ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ತನುವಿನಲೊಂದೊಟ್ಟು ಮನದಲೆರಡಿಟ್ಟಡೆ ಬಲ್ಲನೊಲ್ಲನಯ್ಯ ಲಿಂಗವು ಬಲ್ಲನೊಲ್ಲನಯ್ಯ ಪರಚಿಂತೆಯನೊಲ್ಲ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಬಹಿರಂಗದಲ್ಲಿ ಭಕ್ತನ ವೇಷ ಧರಿಸಿಕೊಂಡು ಮನಸ್ಸಿನಲ್ಲಿ ಬರೀ ಲೌಕಿಕ ವಿಚಾರ, ಆಸೆ ಆಮಿಷಗಳನ್ನು ತುಂಬಿಕೊಂಡಿದ್ದರೆ ಭಗವಂತನೆಂದು ಮೆಚ್ಚುವುದಿಲ್ಲ. ಸರ್ವಕರ್ತೃವಾದ ಭಗವಂತನ ಧ್ಯಾನ ಮಾಡುವುದನ್ನು ಬಿಟ್ಟು ಬರೀ ಲೌಕಿಕ ಚಿಂತೆಗಳಲ್ಲಿ ಮುಳುಗಿರುವವರನ್ನು ಭಗವಂತನು ತಿರಸ್ಕರಿಸುತ್ತಾನೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಆಲಸ್ಯದಿಂದಾಗಲಿ, ಕಾರ್ಯಬಾಹುಳ್ಯದಿಂದಾಗಲಿ, ವಿನೋದದಿಂದಾಗಲಿ ಅಥವಾ ಕಪಟ ಬುದ್ಧಿಯಿಂದಾಗಲಿ, ಮನಪೂರ್ವಕವಾಗಿಯಾಗಲಿ, ಅರೆಮನಸ್ಸಿನಿಂದಾಗಲಿ ಯಾವೊಬ್ಬ ಶಿವಭಕ್ತನು ಭಕ್ತಿಯನ್ನು ಆಚರಿಸಿದರೆ ಅಂಥವನು ಕೂಡ ದುಃಖ ಸಾಗರವನ್ನು ದಾಟುತ್ತಾನೆ. ಸಾಮಾನ್ಯವಾಗಿ ಮಾಡುವ ಭಕ್ತಿಯು ಫಲಪ್ರದವಾಗಬೇಕಾದರೆ ಶಿವಭಕ್ತಿಯನ್ನು ಮಾಡುವಾಗ ಅತ್ಯಂತಿಕೆ ಶ್ರದ್ಧೆ ಮತ್ತು ದೃಢವಾದ ನಿಷ್ಠೆ ಇರಬೇಕೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದು ಸತ್ಯ ಕೂಡ. ಆದರೆ ಶ್ರದ್ಧೆ ಮತ್ತು ನಿಷ್ಠೆಯ ಕೊರತೆಯಲ್ಲಿ ಆಲಸ್ಯ ಮೊದಲಾದ ಬೇರೆ ಬೇರೆ ಭಾವಗಳಿಂದ ಮಾಡುವ ಭಕ್ತಿಯೂ ಕೂಡ ನಿಷ್ಪ್ರಯೋಜನವಾಗುವುದಿಲ್ಲ. ಏಕೆಂದರೆ ಲೌಕಿಕದಲ್ಲಿ ಕೆಲವರೊಂದಿಗೆ ಪ್ರೀತಿಸುವ ನಟನೆ ಮಾಡುತ್ತಾ ಮಾಡುತ್ತಾ ನಿಜವಾಗಿಯೇ ಪ್ರೀತಿಸಲು ಪ್ರಾರಂಭಿಸಿರುವಂತೆ ಬೇರೆ ಬೇರೆ ಭಾವಗಳಿಂದ ಮಾಡುವ ಭಕ್ತಿಯು ಕ್ರಮೇಣ ಹೃದಯದಲ್ಲಿ ನಿಜವಾದ ಭಕ್ತಿಯು ಅಂಕುರಿಸಲು ಅತಿ ಪ್ರೇರಣೆಯಾಗುತ್ತದೆ. ಶರಣು ಶರಣಾರ್ಥಿಗಳು.